AKASHVANI Madikeri. PM Shri ಯೋಜನೆ ಮತ್ತು ಮಡಿಕೇರಿಯ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕುರಿತ ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸುವವರು ಕೊಡಗು ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ C ರಂಗದಾಮಪ್ಪ ಹಾಗೂ ಮಡಿಕೇರಿಯ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಮಂಜುಳಾ MK ಮತ್ತು ಕವಿತಾ AR. ಈ ಕಾರ್ಯಕ್ರಮದ ಪ್ರಾಯೋಜಕರು ಹಿರಿಯ ಮುಖ್ಯ ಶಿಕ್ಷಕರು, PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಮಡಿಕೇರಿ.
ಆತ್ಮೀಯ ಕೇಳಿಗರೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪ್ರಧಾನಮಂತ್ರಿ ಶ್ರೀ ಯೋಜನೆ ಅಂದರೆ ಪ್ರಧಾನಮಂತ್ರಿ ಸ್ಕೂಲ್ಸ್ ಫಾರ್ ರೈಸಿಂಗ್ ಇಂಡಿಯಾ ಯೋಜನೆಯ ರೂಪುರೇಷೆಗಳ ಬಗ್ಗೆ, ಈ ಯೋಜನೆಯ ಅನುಷ್ಠಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆಯಲ್ಲಿ ಇವತ್ತು ಕೊಡಗು ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂಥ C ರಂಗದಾಮಪ್ಪ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ರಂಗದಾಮಪ್ಪ ಅವರೇ.
ನಮಸ್ಕಾರ ಸರ್.
ಹಾಗೆಯೇ ಪ್ರಧಾನಮಂತ್ರಿ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸಹ ಶಿಕ್ಷಕರಾದಂಥ MK Manjula ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ಮಂಜುಳಾ ಅವರೇ.
ನಮಸ್ತೆ ಸರ್.
ತಮ್ಮಿಬ್ಬರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
ಈಗ ಮೊದಲಿಗೆ ರಂಗನಾಮಪ್ಪರೇ, ಈ ಪ್ರಧಾನಮಂತ್ರಿ ಶ್ರೀ ಯೋಜನೆ ಅಂದರೆ ಏನು ಅಂತ ಒಂದು ಪರಿಚಯ ಮಾಡಿಕೊಡ್ತೀರಾ?
ಸರ್ಕಾರಿ ಶಾಲೆಗಳನ್ನು ಮಾದರಿ ಶಾಲೆಗಳನ್ನಾಗಿ ರೂಪಿಸುವಂಥ ಒಂದು ಮಹೋನ್ನತವಾಗಿರ್ತಕ್ಕಂಥ ಗುರಿಯನ್ನು ಕೇಂದ್ರ ಸರ್ಕಾರ ಇಟ್ಕೊಂಡಿತ್ತು. ಅದನ್ನು ಈಡೇರಿಸಲಿಕ್ಕೋಸ್ಕರ ಪ್ರಧಾನಮಂತ್ರಿ ಸ್ಕೂಲ್ಸ್ ಫಾರ್ ರೈಸಿಂಗ್ ಇಂಡಿಯಾ ಅಂದರೆ PM Shri ಅನ್ನುವಂಥ ಹೆಸರನ್ನು ಕೊಟ್ಟು 2022-23ನೇ ಸಾಲಿನ ಸೆಂಟ್ರಲ್ ಬಡ್ಜೆಟ್ನಲ್ಲಿ ಅನೌನ್ಸ್ ಮಾಡಿರ್ತಕ್ಕಂಥ ಒಂದು ಯೋಜನೆ. ಆ ಯೋಜನೆಯಲ್ಲಿ ಈ ಒಂದು ಶಾಲೆಗಳನ್ನು ಆಯ್ಕೆ ಮಾಡಿದ್ದಾರೆ. ಇದನ್ನು PM Shri ಶಾಲೆ ಅಂತಂದೇಳಿ ಕರೀತಾರೆ. ಇವು ಸರ್ಕಾರಿ ಶಾಲೆಗಳಾಗಿರ್ತವೆ. ಅದು ಪ್ರೈಮರಿ ಶಾಲೆನೂ ಆಗಿರ್ಬೋದು, ಹೈಸ್ಕೂಲೂ ಆಗಿರ್ಬೋದು. ಸರ್ಕಾರದ ಶಾಲೆಗಳನ್ನು ಮಾದರಿ ಶಾಲೆಗಳನ್ನಾಗಿ ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಮಾಡ್ತಾ ಈ ಶಾಲೆಯ ಸುತ್ತಮುತ್ತ ಇರ್ತಕ್ಕಂಥ ಆ ತಾಲ್ಲೂಕಿನಲ್ಲಿ ಇರ್ತಕ್ಕಂಥ ಇತರೆ ಸರ್ಕಾರಿ ಶಾಲೆಗಳು ಸಹ ಇನ್ಫ್ಲೂಯೆನ್ಸ್ ಆಗ್ತಕ್ಕಂಥದ್ದು, ಅವು ಮಾದರಿಯಾಗಿ ಆಗಲಿಕ್ಕೆ ಈ ಒಂದು ಮಾದರಿ ನಮಗೆ ಒದಗಿಸಿಕೊಡುತ್ತೆ. ಅದಕ್ಕೋಸ್ಕರ ಇದನ್ನು PM Shri ಶಾಲೆ ಅಥವಾ ಪ್ರಧಾನಮಂತ್ರಿ ಸ್ಕೂಲ್ಸ್ ಫಾರ್ ರೈಸಿಂಗ್ ಇಂಡಿಯಾ ಅನ್ನುವಂಥ ಹೆಸರಿನಲ್ಲಿ ಈ ಶಾಲೆಗಳನ್ನು ಕೇಂದ್ರ ಸರ್ಕಾರ ಆರಂಭಿಸಿದೆ.
ಅಂದರೆ ಈ ಪ್ರಧಾನಮಂತ್ರಿ ಶ್ರೀ ಯೋಜನೆಯ ರೂಪುರೇಷೆಗಳೇನು ಅಂತೀರಿ?
ಪ್ರಧಾನಮಂತ್ರಿ Schools for Rising India PM Shri school ಅನ್ನೋದಕ್ಕೆ ಇಲ್ಲಿ ಶೈಕ್ಷಣಿಕವಾಗಿರ್ತಕ್ಕಂಥ, ಭೌತಿಕವಾಗಿರ್ತಕ್ಕಂಥ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಶಿಕ್ಷಕರನ್ನು ತರಬೇತಿಗೊಳಿಸ್ತಕ್ಕಂಥದ್ದು, ಬೋಧನಾ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಚಟುವಟಿಕೆಗಳ ಮಾರ್ಗದರ್ಶನವನ್ನು ಶಿಕ್ಷಕರಿಗೆ ನೀಡ್ತಕ್ಕಂಥದ್ದು ಮತ್ತು ಬೋಧನಾ ಕಲಿಕಾ ಉಪಕರಣಗಳನ್ನು ಶಾಲೆಗಳಿಗೆ ಒದಗಿಸುವುದು ಮತ್ತು ಆ ಬೋಧನೆಗಳನ್ನು ಮಾಡ್ತಕ್ಕಂಥದ್ದನ್ನು ಮಾನಿಟರ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಕಾಲಕಾಲಕ್ಕೆ ಆ ಬೋಧನೆಯ ಗುಣಮಟ್ಟ, ಬೋಧನೆಯ ಪರಿಣಾಮ ಮತ್ತು ಅದು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಪ್ರಭಾವ ಏನು ಅನ್ನುವಂಥದ್ದನ್ನು ಇಲಾಖೆ ಅಸೆಸ್ ಮಾಡ್ತಕ್ಕಂಥದ್ದು ಈ ರೀತಿ ಇದೆ. ಇದರಲ್ಲಿ ಭೌತಿಕ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಶೈಕ್ಷಣಿಕ ವ್ಯವಸ್ಥೆಯನ್ನು ಇನ್ನೂ ಬಲಗೊಳಿಸ್ತಕ್ಕಂಥದ್ದು ಹಾಗೂ ಭಾಗೀದಾರರನ್ನು ಒಳಗೊಳ್ತಕ್ಕಂಥದ್ದು, ಹೊಸ ಹೊಸ ಆವಿಷ್ಕಾರಗಳನ್ನು ನಮ್ಮ ಶಾಲೆಗಳಲ್ಲಿ ಅನುಷ್ಠಾನ ಮಾಡೋದ್ರ ಮುಖಾಂತರ ಒಟ್ಟಾರೆ ವಿದ್ಯಾರ್ಥಿಯ ಸರ್ವತೋಮುಖ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಈ ಶಾಲೆಗಳಲ್ಲಿ ನಾವು ಮಾದರಿಯಾಗಿ ಅನುಷ್ಠಾನ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ. ಅದಕ್ಕೆ ಆರ್ಥಿಕ ಬೆಂಬಲ ಹಾಗೂ ಮಾರ್ಗದರ್ಶನದ ವ್ಯವಸ್ಥೆಯೂ ಸಹ ಇರುತ್ತೆ. ಅದರ ಜೊತೆಗೆ ಅಸೆಸ್ಮೆಂಟಿನ ವ್ಯವಸ್ಥೆಯೂ ಸಹ ಈ ಯೋಜನೆಯಲ್ಲಿ ಒಳಗೊಂಡಿದೆ.
ಈಗ ನಮ್ಮಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳಿದ್ದಾವೆ. ಈ PM Shri ಯೋಜನೆ ಅಡಿಯಲ್ಲಿ ಒಂದು ಶಾಲೆ ಆಯ್ಕೆ ಆಗಬೇಕು ಅಂದರೆ ಏನೇನು ಮಾನದಂಡಗಳನ್ನು ಅನುಸರಿಸಲಾಗುತ್ತೆ, ಮಾರ್ಗದರ್ಶಿ ಸೂತ್ರಗಳು ಏನು ಆಯ್ಕೆಗೆ ಅಂತ ಸ್ವಲ್ಪ ಹೇಳ್ತೀರಾ?
ನಮ್ಮ ಜಿಲ್ಲೆಯಲ್ಲಿ ಸುಮಾರು 420 ಸರ್ಕಾರಿ ಶಾಲೆಗಳಿದೆ. ಆದರೆ ಎಲ್ಲ ಶಾಲೆಗಳು ಇದರಲ್ಲಿ ಆಯ್ಕೆ ಆಗೋದಿಲ್ಲ. ನಮ್ಮಲ್ಲಿ ಒಂದು ಯುಡೈಸ್ ಪ್ಲಸ್ ಅನ್ನುವಂಥ ಒಂದು ಡಾಟಾಬೇಸ್ ಇದೆ. ಪ್ರತಿ ವರ್ಷ ಎಲ್ಲ ಶಾಲೆಗಳು ಆ ಡಾಟಾಬೇಸಲ್ಲಿ ತಮ್ಮ ಅಂಕಿಅಂಶಗಳನ್ನು, ತಮ್ಮ ಇನ್ಫ್ರಾಸ್ಟ್ರಕ್ಚರನ್ನು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಆ ಅಪ್ಲೋಡ್ ಮಾಡಿರ್ತಕ್ಕಂಥ ಶಾಲೆಗಳಿಗೆ ಕೇಂದ್ರ ಸರ್ಕಾರ ಒಂದು ಬೆಂಚ್ ಮಾರ್ಕ್ ಅಂತಂದೇಳಿ ಇಟ್ಕೊಳ್ಳುತ್ತೆ. ಆ ಬೆಂಚ್ ಮಾರ್ಕನ್ನು ಒಳಗೊಂಡಿರ್ತಕ್ಕಂಥ ಆ ಶಾಲೆಗಳಲ್ಲಿ ಎಲ್ಲವನ್ನೂ ಸಹ ಅವರು ಈ ಒಂದು PM Shri ಶಾಲೆಗೆ ಆಯ್ಕೆ ಆಗಲಿಕ್ಕೆ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕೊಡುತ್ತೆ. ಶಾಲೆಯ ಶಿಕ್ಷಕರು ಮತ್ತು SDMCನವರು ತಮ್ಮ ಶಾಲೆ ಹೇಗಿದೆ ಅಂತಂದೇಳ್ಬಿಟ್ಟು ಅವರು ತಮ್ಮ ಅಂಕಗಳನ್ನು ಹಾಕ್ತಾ ಹೋಗ್ತಾರೆ. ಅದಾದಮೇಲೆ ನಮ್ಮ BRC ಮತ್ತು ಡಿಸ್ಟ್ರಿಕ್ಟ್ ಟೀಮು ಅದನ್ನು ಅಸೆಸ್ ಮಾಡಿ ಮತ್ತಿನ್ನೊಂದು ಸಾರಿ ಅಂಕಗಳನ್ನು ರಿವೈಸ್ ಮಾಡುತ್ತೆ. ಅಲ್ಲಿ ಬರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಶಾಲೆಗಳ ಆಯ್ಕೆ ಆಗುತ್ತೆ. ಆ ರೀತಿ ಆಯ್ಕೆ ಆಗಿರ್ತಕ್ಕಂಥ ಶಾಲೆಗಳನ್ನು ನಗರ ಮತ್ತು ಗ್ರಾಮೀಣ ಅನ್ನುವಂಥ ವಿಭಾಗಗಳನ್ನು ಗಮನದಲ್ಲಿಟ್ಟುಕೊಂಡು ಆಯ್ಕೆ ಮಾಡಿಕೊಂಡು ಆ ಶಾಲೆಗಳಿಗೆ PM Shri ಶಿರೋನಾಮೆಯಲ್ಲಿ ಅಭಿವೃದ್ಧಿ ಮತ್ತು ಶೈಕ್ಷಣಿಕ ಬೆಳವಣಿಗೆಯ ಒಂದು ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಈ ರೀತಿ ಶಾಲೆಗಳ ಆಯ್ಕೆ ಆಗುತ್ತೆ. ಪ್ರತಿ ವರ್ಷ ಈ ಪ್ರಕ್ರಿಯೆ ನಡೀತಾ ಇರುತ್ತೆ.
ಇನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಎಷ್ಟು ಶಾಲೆಗಳು ಈ PM Shri ಯೋಜನೆ ಅಡಿಯಲ್ಲಿ ಈಗ ಬಂದಿದ್ದಾವೆ ಅಂತೀರಿ?
ನಮ್ಮ ಕೊಡಗು ಜಿಲ್ಲೆಯಲ್ಲಿ 2 ಹಂತದ PM Shri ಶಾಲೆಗಳ ಆಯ್ಕೆ ಆಗಿದೆ. ಮೂರನೇ ಹಂತದ ಪ್ರಕ್ರಿಯೆ ನಡೆದಿದೆ, ಅದರ ಆಯ್ಕೆ ಇನ್ನೂ ಹೊರಗೆ ಬರಬೇಕಾಗಿದೆ ಫಲಿತಾಂಶ. ಮೊದಲನೇ ಹಂತದಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ 2023-24ರಲ್ಲಿ 3 ಶಾಲೆಗಳು ಆಯ್ಕೆಯಾಗಿದೆ. ಒಂದು ನಮ್ಮ ಮಡಿಕೇರಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ, ಹಿಂದೆ GMP ಅನ್ನುವ ಹೆಸರಿನಲ್ಲಿ ಕರೀತಾ ಇದ್ದಂಥ ಒಂದು ಪ್ರಾಥಮಿಕ ಶಾಲೆ, ಅದನ್ನು ಈಗ PM Shri ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮಡಿಕೇರಿ ಹಾಗೂ ಮೂರ್ನಾಡಿನಲ್ಲಿರ್ತಕ್ಕಂಥ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಅದೇ ರೀತಿ ಕುಶಾಲನಗರದಲ್ಲಿದ್ದಂಥ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಈ 3 ಶಾಲೆಗಳು ಮೊದಲನೇ ಹಂತದ PM Shri ಶಾಲೆಗಳಾಗಿ ಆಯ್ಕೆಯಾಗಿದೆ. ಎರಡನೇ ಹಂತದಲ್ಲಿ ತಿತಿಮತಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಪಾಲಿಬೆಟ್ಟು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಸೋಮವಾರಪೇಟೆ, ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದಾಪಟ್ಟಣ, ಈ 4 ಶಾಲೆಗಳು ಒಟ್ಟು ನಮ್ಮ ಜಿಲ್ಲೆಯಲ್ಲಿ 7 ಶಾಲೆಗಳು ಈಗಾಗಲೇ PM Shri ಶಾಲೆಗಳಾಗಿ ಅವು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಮೊದಲನೇ ಹಂತದ ಶಾಲೆಗಳು ಈಗಾಗಲೇ ಒಂದು ವರ್ಷವನ್ನು ಪೂರ್ಣವಾಗಿ ಮುಗಿಸಿ ಇದ್ದಾವೆ. ಎರಡನೇ ಹಂತದ ಶಾಲೆಗಳಿಗೆ ಈಗ ತಾನೇ ಅನುದಾನ ಬರ್ತಾ ಇದೆ, ಈಗ ಅವುಗಳ ಒಂದು ಕಾರ್ಯಾರಂಭ ಆಗಬೇಕಾಗಿದೆ. ಈ ರೀತಿ ಒಟ್ಟು 7 ಶಾಲೆಗಳು ನಮ್ಮ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ಮುಖ್ಯವಾಗಿ ಯಾವ್ಯಾವ ಸೌಲಭ್ಯಗಳನ್ನು ಈ ಶಾಲೆಗೆ ನೀಡೋದಕ್ಕೆ ಅನುದಾನ ಬರುತ್ತೆ ಈ ಪ್ರಧಾನಮಂತ್ರಿ ಶ್ರೀ ಯೋಜನೆ ಅಡಿಯಲ್ಲಿ?
ಪ್ರಮುಖವಾಗಿ ನಾವು ಗಮನ ಹರಿಸ್ತಕ್ಕಂಥದ್ದು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯನ್ನು ಉತ್ತಮಪಡಿಸ್ತಕ್ಕಂಥ ಪಾಠೋಪಕರಣಗಳು, ಆಟೋಪಕರಣಗಳು ಮತ್ತು ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳು. ಅದ್ರ ಜೊತೆಗೆ ಇನ್ನೂ ಏನಾದರೂ ಸಿವಿಲ್ ಕಾಮಗಾರಿಗಳ ಅವಶ್ಯಕತೆ ಇತ್ತು ಅಂತಂದೇಳಿದ್ರೆ ಅವನ್ನ ಈಡೇರಿಸುವಂಥ ಒಂದು ಪ್ರಯತ್ನವನ್ನು, ಅದಕ್ಕೋಸ್ಕರ ಅನುದಾನವನ್ನು ಇಲ್ಲಿ ಕೊಡ್ತಾರೆ. ಪ್ರಮುಖವಾಗಿ ಇವತ್ತಿನ ದಿನಮಾನಗಳಲ್ಲಿ ಡಿಜಿಟಲ್ ಕ್ಷೇತ್ರದಲ್ಲಿ ಹೆಚ್ಚಿನ ಜ್ಞಾನದ ಪ್ರಸಾರಕ್ಕೆ ಅವಕಾಶ ಇರೋದ್ರಿಂದ ಡಿಜಿಟಲ್ ಲೈಬ್ರರಿಯನ್ನು ಒದಗಿಸಿಕೊಡ್ತಾ ಇದ್ದೀವಿ ಮತ್ತು ಪೂರ್ವ ಪ್ರಾಥಮಿಕ ತರಗತಿಗಳನ್ನು ಇಲ್ಲಿ ಆರಂಭ ಮಾಡಿದ್ದೇವೆ. ಆ ಪೂರ್ವ ಪ್ರಾಥಮಿಕ ತರಗತಿಗಳಿಗೆ ಬೇಕಾಗಿರ್ತಕ್ಕಂಥ ಭೌತಿಕ ಸೌಕರ್ಯಗಳು, ಶೈಕ್ಷಣಿಕ ಸೌಕರ್ಯಗಳು, ಆಟಿಕೆಗಳು ಇವುಗಳನ್ನು ಒದಗಿಸ್ತಕ್ಕಂಥದ್ದು, ಪ್ಲೇ ಮೆಟೀರಿಯಲ್ಸನ್ನು ಸಹ ನಾವು ಒದಗಿಸ್ಕೊಡ್ತಾ ಇದ್ವಿ. ಈ ರೀತಿ ಹೆಚ್ಚಿನ ಪಾಲು ಇರ್ತಕ್ಕಂಥದ್ದು ಶೈಕ್ಷಣಿಕ ಚಟುವಟಿಕೆಗಳು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾನಿಟರಿಂಗ್ ಹಾಗೂ ಆ ಅನುಭವಗಳನ್ನು ಮಕ್ಕಳು ನೇರವಾಗಿ ಹೊಂದಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಚಟುವಟಿಕೆಗಳನ್ನು ನಾವು ಈ ಯೋಜನೆಯಲ್ಲಿ ಹಮ್ಮಿಕೊಳ್ತೇವೆ. ಶಾಲೆಯ ಕೇವಲ ಭೌತಿಕ ಸೌಂದರ್ಯ ಅಷ್ಟೇ ಅಲ್ಲ, ಶೈಕ್ಷಣಿಕವಾಗಿಯೂ ಶಾಲೆ ಅಭಿವೃದ್ಧಿ ಹೊಂದಬೇಕು ಮತ್ತು ಮಕ್ಕಳ ಒಂದು ಬೆಳವಣಿಗೆ ಎಲ್ಲ ರೀತಿಯ ಒಂದು ಆಯಾಮಗಳಲ್ಲಿ ಅವರು ಅಭಿವೃದ್ಧಿ ಹೊಂದಬೇಕು. ಆ ನೆಲೆಯಲ್ಲಿ ನಮ್ಮ ಈ ಶಾಲೆಗಳ ಒಂದು ಚಟುವಟಿಕೆಗಳನ್ನು ರೂಪಿಸಲಾಗಿರುತ್ತೆ. ಅದಕ್ಕೋಸ್ಕರ ಅನುದಾನಗಳನ್ನು ಸಹ ಸರ್ಕಾರ ಒದಗಿಸಿದೆ.
ಅಂದರೆ ಪಠ್ಯ ಚಟುವಟಿಕೆಗಳು, ಪಠ್ಯೇತರ ಚಟುವಟಿಕೆಗಳು,
ಪಠ್ಯ ಪಠ್ಯೇತರ ಎಲ್ಲ ಚಟುವಟಿಕೆಗಳಿಗೆ ಅವಕಾಶ ಇದೆ ಮತ್ತು ಮಗುವಿನ ಸರ್ವತೋಮುಖ ಬೆಳವಣಿಗೆ ಅಂದರೆ ಅವನ ಸೆಲ್ಫ್ ಡಿಫೆನ್ಸ್ ಅದಿರ್ಬೋದು, ಅವರಿಗೆ ಇರ್ತಕ್ಕಂಥ ಸಂಗೀತ, ಕಲೆ ಇವುಗಳನ್ನು ಗುರುತಿಸಿ ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಚಟುವಟಿಕೆಗಳಿರ್ಬೋದು, ಮತ್ತು ಸ್ಥಳೀಯ
ಹಾಂ. ಹ್ಮ್. ಹ್ಮ್. ಹ್ಮ್.
ವಿಷಯಗಳು ಅವರ ಕೃಷಿ ಇರ್ಬೋದು, ಸ್ಥಳೀಯ ಕಸುಬುಗಳಿರ್ಬೋದು, ಸ್ಥಳೀಯ ಕಲೆಗಳಿರ್ಬೋದು, ಇವುಗಳನ್ನು ಸಹ ಗುರುತಿಸ್ತಕ್ಕಂಥದ್ದು, ಸ್ಥಳೀಯ ಮಾತೃಭಾಷೆ ಇವನ್ನು ಸಹ ಗೌರವಿಸ್ತಕ್ಕಂಥದ್ದು, ಗುರುತಿಸ್ತಕ್ಕಂಥದ್ದು, ಅವುಗಳಲ್ಲಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಅಂಶಗಳನ್ನು ನಾವು ನಮ್ಮ ಶೈಕ್ಷಣಿಕ ವ್ಯವಸ್ಥೆಯ ಜೊತೆಗೆ ಸಮ್ಮಿಳಿತ ಮಾಡಿಕೊಂಡು ನಾವು ಬೆಳೆಸ್ತಕ್ಕಂಥ ಒಂದು ಅವಕಾಶ ಈ ಶಾಲೆಗಳ ಒಂದು ಯೋಜನೆಯಲ್ಲಿ ಇದೆ.
ಸ್ಥಳೀಯ ಕಲೆಗಳಿರ್ಬೋದು. ಹ್ಮ್. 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 ಅಂದರೆ ಇದು ಪೂರ್ಣ ಪ್ರಮಾಣದ ಒಂದು ಕೇಂದ್ರ ಪುರಸ್ಕೃತ ಯೋಜನೆ ಇದು.
ಕೇಂದ್ರ ಪುರಸ್ಕೃತ ಯೋಜನೆ, ರಾಜ್ಯ ಸರ್ಕಾರ ಅದರ ಮಾನಿಟರಿಂಗು, ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಅದರ ಪ್ರಯೋಜನಗಳನ್ನು ಪಡಿತಕ್ಕಂಥ ಒಂದು ಅವಕಾಶ ಇದೆ.
ಅನುಷ್ಠಾನ. ಮಂಜುಳಾ ಅವರೇ, ತಾವು ಸಹ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ.
ಹೌದು ಸರ್.
ಈಗ ಅನುಷ್ಠಾನದ ಮಟ್ಟದಲ್ಲಿ ಇರುವಂಥವ್ರು ತಾವು.
ಹೌದು
ಈ ಪ್ರಧಾನಮಂತ್ರಿ ಶ್ರೀ ಯೋಜನೆಯನ್ನು ತಾವು ಈಗ ಮಡಿಕೇರಿ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮಡಿಕೇರಿಯಲ್ಲಿ ಹೇಗೆ ಅನುಷ್ಠಾನ ಮಾಡ್ತಾ ಇದ್ದೀರಾ?
ಸರ್. ಈಗ ನಮಗೆ ಅದು ಪ್ಲ್ಯಾನ್ ಮಾಡುವಾಗ ಒಂದು 166 166 ಚಟುವಟಿಕೆಗಳನ್ನು ಒಂದು ಇಂಪ್ಲಿಮೆಂಟ್ ಮಾಡ್ತಾರೆ ಸರ್.
ಹ್ಮ್.
ಅದು ನಮಗೆ ಎಲ್ಲ ವರ್ಷಕ್ಕೂ ಎಲ್ಲ ಚಟುವಟಿಕೆಗಳು ಬರ್ತದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಮಗೆ ಚಟುವಟಿಕೆಗಳು ಬಂದ ನಂತರ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ನಾವು ಮಕ್ಕಳನ್ನು ತೊಡಗಿಸಿಕೊಳ್ಳುವ ತಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ಮಗು ಅನುಭವಾತ್ಮಕ ಕಲಿಕೆಯನ್ನು ಕಂಡು ನಾವೀನ್ಯತೆ ಚಟುವಟಿಕೆಯಲ್ಲಿ ಮಗು ತೊಡಗಿಸಿಕೊಂಡು ಇದೆಲ್ಲ ನನಗಿದು ತಪ್ಪು, ಇದು ಸರಿ ಅಂತೇಳಿ ಅವನೇ ಮಾನಿಟರ್ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಾವು ಕಂಡಿದ್ದೇವೆ. ಇಲ್ಲಿ ಡಿಜಿಟಲ್ ಲೈಬ್ರರಿ ಆಗಿರ್ಬೋದು ಸರ್, ಹೇಳ್ದಂಗೆ ಸಾಫ್ಟ್ವೇರ್ ಆಗಿರ್ಬೋದು, ಡಿಜಿಟಲ್ ಸಾಫ್ಟ್ವೇರ್ಗಳನ್ನ ನಮ್ಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಮತ್ತು ನಮಗೆ ಶಿಕ್ಷಕರನ್ನ ಕೂಡ ಕೊಟ್ಟಿದ್ದಾರೆ, ಕೆರಿಯರ್ ಕೌನ್ಸಿಲಿಂಗ್ ಅವ್ರನ್ನ ಬೇರೆ ಕೊಟ್ಟಿದ್ದಾರೆ. ಮಗುವಿಗೆ ಪ್ರತಿಯೊಂದು ಬೆಳವಣಿಗೆಯನ್ನು ಮಗು ಪಡಿಬೇಕಾದ್ರೆ ಎಲ್ಲ ರೀತಿಯಲ್ಲೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸರ್. ಇಲ್ಲಿ ಮಗು ತನ್ನ ಮೂಲಕ ತಾನೇ ಕಲಿಕೆಯನ್ನು ಕಲ್ತ್ಕೊಂಡು ಈಚೆಗೆ ಬರಬೇಕು, ಸ್ವಕಲಿಕೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟಿದ್ದಾರೆ.
ಸ್ವಕಲಿಕೆ.
ಈಗ ನಮಗೆ ಅನುಭವಾತ್ಮಕ ಕಲಿಕೆ ಅಂದರೆ ಬೇರೆ ಕಡೆಗೆ ಹೋಗೋದಲ್ಲ, ಮಗು ಸ್ಥಳೀಯವಾಗಿ ಸರೌಂಡಿಂಗಲ್ಲೇ ಏನಿದೆ, ಏನನ್ನ ಕಲ್ತ್ಕೋಬೇಕು ಮಗು, ಇದಕ್ಕೆಲ್ಲ ನಮ್ಗೆ ಅವಕಾಶವನ್ನು ಅಲ್ಲಿ ಕೊಟ್ಟಿದ್ದಾರೆ. ಮಕ್ಕಳು ಏನು ಅಂತಾರೆ 166 ಚಟುವಟಿಕೆಗಳು, 166 ಚಟುವಟಿಕೆಗಳು ಇನ್ನೂ ಕೂಡ ಅದಕ್ಕೆ ಇಂಪ್ಲಿಮೆಂಟಿಗೆ ಇನ್ನೂ ಕೂಡ ಸೇರಿಸ್ಕೋಬೋದೇನೋ ಗೊತ್ತಿಲ್ಲ. ಆದರೆ ಇದುವರೆಗೂ ನಮಗೆ ಬಂದಂತಹ ಚಟುವಟಿಕೆಗಳನ್ನು ನಮಗೆ ಮಕ್ಕಳಿಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮಗೊಂಥರ ಸಂತೋಷ ಅಂತ ಅನಿಸ್ತದೆ. ಯಾಕೆಂದರೆ ಇದು ಶತಮಾನ ಕಂಡ ಶಾಲೆ. ಶತಮಾನ ಕಂಡ ಶಾಲೆ ಆದರೂ ಕೂಡ ಈ ಶಾಲೆಯಲ್ಲಿ ಮಕ್ಕಳ ಅಡ್ಮಿಷನ್ಸ್ ಏನಾಗ್ತಿತ್ತು ಅಂದರೆ ಕಡಿಮೆ ಆಗ್ತಾ ಬರ್ತಾ ಇತ್ತು. ಈ ವರ್ಷದಲ್ಲಿ ನಮಗೆ ಒಂದು ಅಡ್ಮಿಷನ್ಸ್ ದಾಖಲಾತಿ ನೋಡಿದ್ರೆ ಹೆಚ್ಚಿಗೆ ಆಗ್ತಾ ಇದೆ ನಮಗೆ. ಯಾಕೆಂತಂದ್ರೆ ಈ ಎಲ್ಲ ರೀತಿಯ ಒಂದು ಆಕ್ಟಿವಿಟೀಸನ್ನು ನಾವು ಮಕ್ಕಳಿಗೆ ಕೊಟ್ಟಾಗ ಮಕ್ಕಳಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಯ ಕಲಿಕೆಯ ಮಟ್ಟವನ್ನು ನಾವು ಗುರುತಿಸಲಿಕ್ಕೆ ಹೋದಾಗ ಅದು ಹೆಚ್ಚಿನ ರೀತಿಯಲ್ಲಿ ಕಂಡು ಬಂದಿದೆ ಅಂತ ಹೇಳ್ತಕ್ಕಂಥ ಅಡ್ಮಿಷನ್ಸ್ ಕೂಡ ನಮಗೆ ಜಾಸ್ತಿನೇ ಆಗ್ತಾ ಇದೆ.
ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅದನ್ನು ಆಧರಿಸಿರ್ತಕ್ಕಂಥ ರೀತಿಯಲ್ಲಿ ಪಾಠ ಪ್ರವಚನಗಳು, ಚಟುವಟಿಕೆಗಳ ಅನುಷ್ಠಾನ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ಶಿಕ್ಷಣದ ಒಂದು ತತ್ವಶಾಸ್ತ್ರ ಏನು ಹೇಳುತ್ತಲ್ಲ, ಆ ತತ್ವಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ಎಲ್ಲ ಆಯಾಮಗಳನ್ನು ಅನುಷ್ಠಾನ ಮಾಡುವಂಥ ರೀತಿಯಲ್ಲಿ ಈ ಚಟುವಟಿಕೆಗಳನ್ನು 166 ಚಟುವಟಿಕೆಗಳನ್ನು ರೂಪಿಸಿದ್ದಾರೆ. 166 ಅಷ್ಟೇ ಅಲ್ಲ, ಅದಕ್ಕಿಂತ ಜಾಸ್ತಿ ಸಹ ಆಗ್ತವೆ. ಈ ಒಂದು ದಿನ ಮಾಡಿ ಮುಗಿಸ್ತಕ್ಕಂಥ ಚಟುವಟಿಕೆಗಳೆಲ್ಲ ಪ್ರತಿದಿನವೂ ಮಾಡ್ತಕ್ಕಂಥವು, ಪ್ರತಿದಿನವೂ ಸಹ ವಿಸ್ತಾರವಾಗ್ತಕ್ಕಂಥ ಚಟುವಟಿಕೆಗಳು ಆಗಿರ್ತವೆ. ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಮಗು ಭಾವನಾತ್ಮಕವಾಗಿ ಬೆಳಿಬೇಕು, ದೈಹಿಕವಾಗಿ ಬೆಳಿಬೇಕು ಮತ್ತು ಸಾಮಾಜಿಕವಾಗಿ ಬೆಳವಣಿಗೆಯನ್ನು ಹೊಂದಬೇಕು, ಸಾಂಸ್ಕೃತಿಕವಾಗಿ ಬೆಳವಣಿಗೆಯನ್ನು ಹೊಂದಬೇಕು, ಭಾಷಿಕವಾಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಅವನು ಹೊಂದಬೇಕು ಅನ್ನುವಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶಗಳನ್ನು ಇಟ್ಕೊಂಡು ಚಟುವಟಿಕೆಗಳನ್ನು ರೂಪಿಸಲಾಗಿದೆ.
ಅದ್ರ ಜೊತೆಗೆ ಸಮುದಾಯದ ಸಹಭಾಗಿತ್ವ ತುಂಬ ಚೆನ್ನಾಗಿದೆ ಸರ್. ಸಮುದಾಯ ನಮ್ಮ ಜೊತೆ ಸಹಭಾಗಿತ್ವದಲ್ಲಿದ್ದಾಗ ಈ ಎಲ್ಲ ಆ್ಯಕ್ಟಿವಿಟೀಸನ್ನು ನಾವು ಮುಂದೆ ತಗೊಂಡು ಹೋಗ್ಬೋದು. ಅದು ಒಂದು ಕೂಡ ಚೆನ್ನಾಗಿದೆ.
ಪ್ರತಿ ವಿಷಯದ ಬಗ್ಗೆ ತಂದೆ ತಾಯಿಗಳು, ಶಿಕ್ಷಕರು, ಮಕ್ಕಳು ಸಂವಾದವನ್ನು ಮಾಡ್ತಿರ್ತಾರೆ. ನಿಮ್ಮಲ್ಲಿ ಏನು ಇವತ್ತು ಏನು ಚಟುವಟಿಕೆ ಆಯಿತು ಅನ್ನುವಂಥದ್ದನ್ನು ಪೇರೆಂಟ್ಸ್ ಕೇಳ್ತಾರೆ. ಮಗು ಅದನ್ನು ಅವ್ರ ಮುಂದೆ ಅಭಿನಯಿಸಿ ಅಥವಾ ಅದನ್ನು ಇನ್ನೊಂದು ಸಾರಿ ಪ್ರದರ್ಶನ ಮಾಡಿ ತನ್ನ ಹಿಗ್ಗನ್ನು ತೋರಿಸ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ನಾನೀಗ PM Shri ಶಾಲೆಗಳಲ್ಲಿ ಭೇಟಿ ಮಾಡಿದಾಗ ಪೋಷಕರ ಜೊತೆ ಮಾತನಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್, ನಮ್ಮ ಈ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಸಿಗಬೇಕಾಗಿರ್ತಕ್ಕಂಥ ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ, ಮಕ್ಕಳ ವರ್ತನೆಗಳು ತುಂಬ ಉತ್ತಮ ನಡೆಯ ಕಡೆಗೆ ಚಲಿಸ್ತಾ ಇದೆ, ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಒಳ್ಳೆ ರೀತಿಯ ಭಾಷೆ ಪ್ರಯೋಗಗಳನ್ನು ಮಾಡ್ತಾರೆ, ಒಳ್ಳೆ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ರೀತಿಯ ಫೀಡ್ಬ್ಯಾಕನ್ನು ನಮ್ಮ ಪೋಷಕರು ಕೊಡ್ತಾ ಇದ್ದಾರೆ.
ಹಾಂ.
ಅದಕ್ಕೆ ಮಾದರಿಯಾಗಿದ್ದು ನಡಿಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಸರ್ಕಾರ ಇಟ್ಕೊಂಡಿದೆ.
ಈಗ ಮಂಜುಳಾ ಅವರು ಈ ಕಲಿಕೆಯ ಅಂಶಗಳನ್ನು ಪರಿಗಣಿಸಿದಾಗ ಮಕ್ಕಳಲ್ಲಿ ಎಷ್ಟು ಮಟ್ಟಿಗೆ ಒಂದು ಅವರು ಉತ್ತಮಗೊಂಡಿದ್ದಾರೆ ಅಂತೀರಿ ಕಲಿಕೆಯಲ್ಲಿ?
ಈಗ ಕಲಿಕೆಯಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತಂದರೆ, ಒಂದು ಟಾಪಿಕನ್ನು ಮಗುವಿಗೆ ಕೊಟ್ಟ ತಕ್ಷಣ ಅವನೇ ಸ್ವಂತಿಕೆಯಿಂದ ಬರೆಯುವಷ್ಟು ಕೌಶಲ್ಯ ಮಗುವಲ್ಲಿ ಬಂದಿದೆ ಸರ್. ಯಾವುದೇ ಒಂದು ಟಾಪಿಕನ್ನು ಮಗು ಕೊಡಲಿ, ನಾನು ಇದನ್ನು ಬರೆಯಬಲ್ಲೆ, ನಾನು ಇದನ್ನು ಮಾಡಬಲ್ಲೆ ಅಂತ ಹೇಳುವಷ್ಟು ಮಗು ತನ್ನಿಂದ ತಾನೇ ಕಲಿಕೆಯನ್ನು ಹೇಳ್ಕೊಳ್ಳುವಷ್ಟು ಮಗು ರೆಡಿಯಾಗಿದ್ದಾನೆ. ಅದೊಂದು ತೃಪ್ತಿ ನಮಗೆ. ಯಾವುದೇ ಪ್ರಶ್ನೆ ಕೊಟ್ಟರು ನಾನು ಉತ್ತರವನ್ನು ಹೇಳಬಲ್ಲೆ, ಯಾವುದೇ ಒಂದು ವಾಕ್ಯವನ್ನು ಕೊಟ್ಟರು ನಾನು ಅದನ್ನು ಬರೀಬಲ್ಲೆ ಅಂತ ಹೇಳುವಾಗ ಮಗು ಒಂದು ಅರ್ಥ ಮಾಡ್ಕೊಂಡಿದ್ದನ್ನು ಬರೀತಾನೆ ಅಂತ ಹೇಳುವ ಕೆಪಾಸಿಟಿಗೆ ಮಗು ಬಂದಿದ್ದಾನೆ ಅಂತ ಹೇಳೋದು ನಮಗೊಂದು ತೃಪ್ತಿ ಇದೆ ಸರ್.
ಸರ್, ಇಲ್ಲಿ ನಾವು ಈಗ ಕಂಠಪಾಠದಿಂದ ಕಲಿಕೆಯನ್ನು ಮುಕ್ತಗೊಳಿಸಬೇಕು ಅನ್ನುವಂಥ ಒಂದು ದೊಡ್ಡ ವಾದ ಇದೆ.
ಹ್ಮ್. ಹ್ಮ್.
ಅದನ್ನು ನಾವಿಲ್ಲಿ ಅಕ್ಷರಶಃ ಪಾಲಿಸ್ತಾ ಇದ್ದೀವಿ.
ಅನುಷ್ಠಾನ ಮಾಡ್ತಾ ಇದ್ದೀರಿ.
ಯಾಕೆ ಅಂದರೆ ಒಂದು ಪ್ರಶ್ನೆಗೆ ಒಂದು ಉತ್ತರ ಇಲ್ಲ.
ಹ್ಮ್.
ನಮ್ಮ ಮಕ್ಕಳು ಹಲವು ಉತ್ತರಗಳನ್ನು ಕೊಡುವಂಥ ರೀತಿಯ ಒಂದು ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದಾರೆ ಮತ್ತು ಅದಕ್ಕೆ ಸ್ವಾಗತ ಇದೆ.
ಹ್ಮ್. ಹಾಂ.
ಕರೆಕ್ಷನ್ಸ್ ಎಲ್ಲ ಮಾಡ್ತೇವೆ, ಅದನ್ನೆಲ್ಲ ಮಾಡಿ ಚರ್ಚೆ ಆಗ್ತಕ್ಕಂಥ ಒಂದು ಅವಕಾಶವನ್ನು ಸಹ ಕಲ್ಪಿಸಿಕೊಂಡಿದ್ದೇವೆ.
ಹ್ಮ್.
ಹಾಗಾಗಿ ಮಕ್ಕಳ ಭಾಗವಹಿಸುವಿಕೆ, ಮಕ್ಕಳ ಅಭಿಪ್ರಾಯ ಮತ್ತು ಮಕ್ಕಳ ಕಲಿಕೆಯ ತೋರ್ಪಡಿಕೆಗೆ ಇಲ್ಲಿ ಮುಕ್ತವಾಗಿರ್ತಕ್ಕಂಥ ಅವಕಾಶ ಇದೆ. ಅದನ್ನು ನಾವು ಸ್ವಾಗತಿಸ್ತೇವೆ ಮತ್ತು ಚರ್ಚೆಗೆ ಒಳಪಡಿಸ್ತೇವೆ. ಆಮೇಲೆ ಸರಿಯಾಗಿರ್ತಕ್ಕಂಥ ತೀರ್ಮಾನಕ್ಕೆ ಇಡೀ ತರಗತಿ ಬರ್ತಕ್ಕಂಥ ಒಂದು ಅವಕಾಶವನ್ನು ನಾವಿಲ್ಲಿ ಕಲ್ಪಿಸಿಕೊಂಡಿದ್ದೇವೆ. ನಾವು ಕರೀತಕ್ಕಂಥ ಪೋಷಕರ ಸಭೆಗೆ ಕಡ್ಡಾಯವಾಗಿ ಬರ್ತಾ ಇದ್ದಾರೆ, ಹಾಜರಾಗ್ತಾ ಇದ್ದಾರೆ, ಫೀಡ್ಬ್ಯಾಕನ್ನು ಕೊಡ್ತಾ ಇದ್ದಾರೆ.
ಹಾಜರಾಗ್ತಾ ಇದ್ದಾರೆ.
ಅವ್ರು ಕೊಡ್ತಕ್ಕಂಥ ಫೀಡ್ಬ್ಯಾಕ್ಗಳಿಗೂ ಸಹ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ನಾವು ಒದಗಿಸಿಕೊಟ್ಟಿದ್ದೇವೆ. ಮತ್ತು ಅದನ್ನು ಸರಿಪಡಿಸ್ತಕ್ಕಂಥ ಮೆಕ್ಯಾನಿಸಮು ಸಹ ಇಲ್ಲಿದೆ.
ತುಂಬ ಸಂತೋಷ ರಂಗನಾಮಪ್ಪ ಅವರೇ ಮತ್ತು ಮಂಜುಳಾ ಅವರೇ, ತಾವು ಈ PM Shri ಶಾಲಾ ಯೋಜನೆ ಬಗ್ಗೆ ಸಾಕಷ್ಟು ವಿವರವಾಗಿ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದಾರೆ. ತಮ್ಮಿಬ್ಬರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ.
Thank you sir.
Thank you sir, ನಮಸ್ಕಾರ.
ಆತ್ಮೀಯ ಕೇಳುಗರೆ, ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿಶೇಷತೆಗಳ ಬಗ್ಗೆ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಈ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮಡಿಕೇರಿ, ಇಲ್ಲಿ ಪದವೀಧರ ಸಹ ಶಿಕ್ಷಕರಾಗಿರುವಂಥ ಕವಿತಾ AR ಅವರು. ನಮಸ್ಕಾರ ಕವಿತಾ ಅವರೇ.
ನಮಸ್ಕಾರ ಸರ್.
ಈ ಶಾಲೆಯ ವಿಶೇಷತೆಗಳು ಏನು ಅಂತೀರಾ ಕವಿತಾ ಅವರೇ?
ಮೊದಲನೇದಾಗಿ ಇಲ್ಲಿವರೆಗೂ ನಾವು ಕೇವಲ ಸರ್ಕಾರಿ ಶಾಲೆಗಳು ಅನ್ನುವಂಥ ಹೆಸರು ಮಾತ್ರ ಇರ್ತಾ ಇತ್ತು ಸರ್.
ಹ್ಞೂ
ಈಗ ಹೊಸದಾಗಿ PM Shri ಎಂಬುದು ಸರ್ಕಾರಿ ಶಾಲೆಯ ಜೊತೆ ಸೇರ್ಕೊಂಡಿರುವಂಥ ಹೆಸರಾಗಿದೆ.
ಹ್ಞೂ
ಇದರೊಂದಿಗೆ ನಮ್ಮ ಶಾಲೆಯ ಹೆಸರು PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ.
ಹ್ಞೂ
PM Shri ಅನ್ನೋದು ಘನ ಭಾರತ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳವರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಅನೇಕ ವಿಶೇಷತೆಗಳನ್ನು, ವಿನೂತನ ಕಾರ್ಯಕ್ರಮಗಳನ್ನು ನಾವು ಸುಮಾರು 5 ವರ್ಷಗಳವರೆಗೂ ಕೂಡ ಈ ಯೋಜನೆ ಜಾರಿಯಲ್ಲಿರುತ್ತೆ ಸರ್.
ಹ್ಞೂ
5 ವರ್ಷಗಳವರೆಗೂ ಕೂಡ ವಿನೂತನವಾದ ಕಾರ್ಯಕ್ರಮಗಳನ್ನು ನಾವು ಶಾಲೆಗಳಲ್ಲಿ ನಡೆಸ್ತಾ ಇರ್ತೀವಿ.
ಹ್ಞೂ
ಇದು ಈ ಕಾರ್ಯಕ್ರಮದ ವಿಶೇಷತೆ.
ಹ್ಞೂ
ಪ್ರತಿಯೊಂದು ಸರ್ಕಾರಿ ಶಾಲೆಯನ್ನು ಸರ್ವತೋಮುಖ ಬೆಳವಣಿಗೆಗೆ ಭೌತಿಕವಾಗಿ, ಶೈಕ್ಷಣಿಕವಾಗಿ ಸರ್ಕಾರಿ ಶಾಲೆಗಳನ್ನು ಬಲವರ್ಧನೆಗೊಳಿಸಲು 2023-24ನೇ ಸಾಲಿನಲ್ಲಿ ಜಾರಿಗೆ ತಂದಿರುವಂಥ ಒಂದು ಹೊಸ ವಿನೂತನವಾದ ಯೋಜನೆ ಅಂತಲೇ ಹೇಳ್ಬೋದು ಸರ್. ಇದು PM Shri ಯೋಜನೆ.
ಅಂದರೆ ಈ PM Shri ಯೋಜನೆ ಕೆಳಗಡೆ ನಮ್ಮ ಮಡಿಕೇರಿಯ ಈ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೂಡ ಬಂದಿದೆ ಅಂತ ತಾವು ತಿಳಿಸಿದ್ರಿ. ಇಲ್ಲಿ ಏನೇನು ಸೌಲಭ್ಯಗಳಿದ್ದಾವೆ ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
PM Shri ಯೋಜನೆ ಅಡಿ ಆಯ್ಕೆ ಆಗಿರುವಂಥ, ಕೊಡಗು ಜಿಲ್ಲೆಯಲ್ಲಿ ಆಯ್ಕೆಯಾಗಿರುವಂಥ ಕೆಲವೇ ಕೆಲವು ಶಾಲೆಗಳಲ್ಲಿ ನಮ್ಮ ಶಾಲೆ ಅಂತ ಹೇಳೋಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ಸರ್.
ಹ್ಞೂ ಹ್ಞೂ
ಈ PM Shri ಯೋಜನೆ ಅಡಿಯಲ್ಲಿ ನಾವು ಕೈಗೊಂಡಿರುವಂಥ ವಿನೂತನ ಕಾರ್ಯಕ್ರಮಗಳು ಯಾವ್ದ್ಯಾವುದು ಅಂತ ಹೇಳಿದರೆ, ಮೊದಲನೇದಾಗಿ ಪೂರ್ವ ಪ್ರಾಥಮಿಕ ತರಗತಿಗಳನ್ನು, ಅಂದರೆ ಈಗ ಇತರೆ ಖಾಸಗಿ ಶಾಲೆಗಳಲ್ಲಿ ಇರುವಂತೆ LKG UKG ತರಗತಿಗಳನ್ನು ನಾವು ಪ್ರಾರಂಭಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆ ಮಕ್ಕಳಿಗೆ ಎಲ್ಲ ಸೌಲಭ್ಯಗಳನ್ನು, ಹೊರಾಂಗಣ ಆಟದ ವ್ಯವಸ್ಥೆ ಆಗಿರ್ಬೋದು, ಜಾರೋ ಬಂಡಿ, ಜೋಕಾಲಿ, ಈ ರೀತಿ ಎಲ್ಲ ಸೌಲಭ್ಯಗಳನ್ನು ನಾವು ಆ PM Shri ಯೋಜನೆಯಡಿ ಒದಗಿಸಿಕೊಡ್ತಾ ಇದ್ದೀವಿ.
ಅದೇ ರೀತಿ ನಾವು ಒಂದು ನಾವು ಉನ್ನತವಾದ ಶಾಲೆಗಳು ಅಂತ ಕರೆದುಕೊಳ್ಳಲು ಅಲ್ಲಿ ಮಾತ್ರ ಕಂಡುಬರುವಂಥ ಸ್ಯಾನಿಟರಿ ಪ್ಯಾಡ್ಗಳನ್ನು ವಿಲೇವಾರಿ ಮಾಡುವಂಥ ಇನ್ಸಿನರೇಟರ್ ವ್ಯವಸ್ಥೆ ಕೂಡ ನಮ್ಮ ಶಾಲೆಯಲ್ಲಿ ಅಳವಡಿಸಲಾಗಿದೆ. ಅದೇ ರೀತಿ ಸ್ಯಾನಿಟರಿ ಪ್ಯಾಡ್ಗಳನ್ನು ತೆಗೆದುಕೊಳ್ಳುವಂಥ ಮಕ್ಕಳೇ ಅದಕ್ಕೆ ಕಾಯಿನ್ ಹಾಕಿ ತೆಗೆದುಕೊಳ್ಳುವಂಥ ಒಂದು ಯಂತ್ರ ಕೂಡ ನಮ್ಮ ಶಾಲೆಯಲ್ಲಿ ಅಳವಡಿಸಿರೋದು ಬಹಳ ವಿಶೇಷವಾದ ಒಂದು ಯೋಜನೆ ಅಂತಾನೆ ಹೇಳ್ಬೋದು ಸರ್.
ವಿಶೇಷವಾದ ಸೌಲಭ್ಯ.
ಸೌಲಭ್ಯ ಸರ್ ಅದು.
ಅಂದ್ರೆ ವೆಂಡಿಂಗ್ ಮಿಷಿನ್ ಅಂತೀವಿ.
ವೆಂಡಿಂಗ್ ಮಷಿನ್ ಮತ್ತೆ ಇನ್ಸಿನರೇಟರ್ ಸರ್ ಅದನ್ನ ನಮ್ಮ ಶಾಲೆಯಲ್ಲಿ ಅಳವಡಿಸಲಾಗಿದೆ ಶೌಚಾಲಯದಲ್ಲಿ.
ಎರಡೂ ಕೂಡ ಇದೆ. ಸರಿ.
ಅದಾದ ನಂತರ ಡಿಜಿಟಲ್ ಗ್ರಂಥಾಲಯ ಇದೆ ಸರ್. ಆ ಡಿಜಿಟಲ್ ಗ್ರಂಥಾಲಯದಲ್ಲಿ ಸುಮಾರು ನೂರಾರು ಪುಸ್ತಕಗಳು ಮೊದಲೇ ಅದರಲ್ಲಿ ನಮಗೆ ಓದೋದಕ್ಕೆ ಲಭ್ಯವಾಗಿರುತ್ತೆ. ವಿದ್ಯಾರ್ಥಿಗಳು ತಮಗೆ ಬೇಕಾಗಿರುವಂಥ ಪುಸ್ತಕಗಳನ್ನು ಹುಡುಕಿ ತಾವೇ ಒಂದು ಹೆಚ್ಚಿನ ಜ್ಞಾನವನ್ನು ಪಡ್ಕೊಳ್ಬಹುದಾಗಿರುವಂಥ ವ್ಯವಸ್ಥೆ ಕೂಡ ಅಲ್ಲಿ ಇದೆ ಸರ್.
ಎಷ್ಟು ಕಂಪ್ಯೂಟರ್ಗಳಿದಾವೆ?
4 ಕಂಪ್ಯೂಟರ್ಗಳಿದೆ ಸರ್ ನಮ್ಮ ಶಾಲೆಯಲ್ಲಿ ಈಗ. ಅದಕ್ಕೆ ಪ್ರತ್ಯೇಕವಾಗಿರುವಂಥ ವೇಳಾಪಟ್ಟಿಗಳನ್ನು ಹಾಕಿ ಪ್ರತ್ಯೇಕವಾದ ವಿಷಯಗಳಲ್ಲಿ ವಿದ್ಯಾರ್ಥಿಗಳು ಜ್ಞಾನವನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
ಕೊಠಡಿ ಕೂಡ ಇದೆ.
ಕೊಠಡಿ ಎಲ್ಲ ಪ್ರತ್ಯೇಕವಾದ ಕೊಠಡಿ ಇದೆ ಸರ್. BHEL ಅವರು ನಿರ್ಮಾಣ ಮಾಡಿಕೊಟ್ಟಿರುವಂಥ 200 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ಕಟ್ಟಡ ನಮಗೆ ಇದೆ ಸರ್, ಶಾಲಾ ಕಟ್ಟಡ.
ಮತ್ತೆ ಡಿಜಿಟಲ್ ಗ್ರಂಥಾಲಯಕ್ಕೂ ಪ್ರತ್ಯೇಕವಾದ ಕೊಠಡಿ ಇದೆ.
ಡಿಜಿಟಲ್ ಗ್ರಂಥಾಲಯಕ್ಕೂ ಪ್ರತ್ಯೇಕವಾದ ಕಟ್ಟಡ ಇದೆ ಸರ್. ಅದಾದ ನಂತರ ನಾವು PM Shri ಯೋಜನೆ ಅಡಿಯಲ್ಲಿ ಉಚಿತವಾಗಿ ಮಕ್ಕಳನ್ನ ಕ್ಷೇತ್ರ ಭೇಟಿ, ಅನುಭವಾತ್ಮಕ ಭೇಟಿಗಳಿಗೆ ಈಗ ದಿನನಿತ್ಯದಲ್ಲಿ ಮಕ್ಕಳಿಗೆ ಚಿರಪರಿಚಿತವಾಗಿರುವಂಥ ಪ್ಲೈವುಡ್ ಕಾರ್ಖಾನೆಗಳಾಗಿರ್ಬೋದು, ಪ್ರಗತಿಪರ ಕೃಷಿಕರಾಗಿರ್ಬೋದು, ಅನೇಕ ಕಾರ್ಖಾನೆಗಳಿಗೆ ಭೇಟಿ ನೀಡೋದರ ಮೂಲಕ ಮಕ್ಕಳಿಗೆ ಅನುಭವಾತ್ಮಕ ಭೇಟಿ ಹಾಗೂ ಎಲ್ಲ ವಿಷಯಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡಲಾಗ್ತಾ ಇದೆ ಸರ್. ಎಲ್ಲವೂ ಕೂಡ ಉಚಿತವಾಗಿರುತ್ತೆ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ವರ್ಷ ಪೂರ್ತಿ ಕರಾಟೆ ತರಗತಿಗಳು ನಡೀತಾ ಇತ್ತು, ಅದು ಕೂಡ ಸಂಪೂರ್ಣವಾಗಿ ಉಚಿತ. ಈ ಶೈಕ್ಷಣಿಕ ವರ್ಷದಲ್ಲಿ ಯೋಗ ತರಗತಿಗಳನ್ನು ನಡೆಸ್ತಾ ಇದ್ದೀವಿ. ಇವೆಲ್ಲವೂ ಕೂಡ PM Shri ಯೋಜನೆಯಲ್ಲಿ ನಡೆಸ್ತಾ ಇರುವಂಥ ಕಾರ್ಯಕ್ರಮಗಳು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕ ವಿಷಯದಲ್ಲಿ ಎದುರಾಗುವಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಿಸೋದಕ್ಕೋಸ್ಕರ ವೃತ್ತಿ ಮಾರ್ಗದರ್ಶನವನ್ನು ಕೂಡ ನಾವು ಕೊಡಿಸ್ತಾ ಇದ್ದೀವಿ. ವೃತ್ತಿ ಮಾರ್ಗದರ್ಶಕರಿಂದ ವಿದ್ಯಾರ್ಥಿಗಳಿಗೆ ಆಪ್ತ ಸಮಾಲೋಚನೆಯನ್ನು ಕೂಡ ನಡೆಸ್ತಾ ಇದ್ದೀವಿ. ಅದೇ ರೀತಿ ಆರೋಗ್ಯ ತಪಾಸಣಾ ಶಿಬಿರಗಳು ನಡೆದಿದೆ ಸರ್ PM Shri ಯೋಜನೆಯಡಿಯಿಂದ. ನಮ್ಮ ಶಾಲೆಗೆ ಸೋಲಾರ್ ಅಳವಡಿಕೆ ಆಗ್ತಾ ಇದೆ. ವಿದ್ಯಾರ್ಥಿ ಸ್ನೇಹಿ ಪೀಠೋಪಕರಣಗಳ ವ್ಯವಸ್ಥೆ ಮಾಡಲಾಗಿದೆ. ಗಣಿತ ವಿಜ್ಞಾನ ಮಾದರಿಗಳ ತಯಾರಿಕೆ ಹಾಗೂ ಅನೇಕ ಗಣಿತ ವಿಜ್ಞಾನ ಮಾದರಿಗಳನ್ನು ಕೂಡ ತಯಾರಿಸಿ ನಮ್ಮ ಶಾಲೆಯಲ್ಲಿ ಇಡಲಾಗಿದೆ ಸರ್. ಇವೆಲ್ಲವುಗಳ ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಳ್ಳಲಾಗಿದೆ. ಅದೇ ರೀತಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ LKG UKG ತರಗತಿಗಳಿಗೆ ದಾಖಲಾಗುವ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್, ಸಮವಸ್ತ್ರ, ನೋಟ್ ಪುಸ್ತಕ, ಶೂ ಸಾಕ್ಸ್, ಲೇಖನ ಸಾಮಗ್ರಿಗಳನ್ನು ಸಂಪೂರ್ಣ ಉಚಿತವಾಗಿ ನೀಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಸರ್. ಈಗ
ಜೊತೆಗೆ ಬೇರೆ ಕರ್ನಾಟಕದಲ್ಲಿರುವಂಥ ಸರ್ಕಾರಿ ಶಾಲೆಗಳಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಅಲ್ಲೂ ಸಿಗುತ್ತೆ.
ಬೇರೆ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇರುವಂಥ ಉಚಿತ ಶಿಕ್ಷಣ ಆಗಿರುತ್ತೆ.
ಹ್ಮ್. ಹ್ಮ್.
1ನೇ ತರಗತಿಯಿಂದ 8ನೇ ತರಗತಿಯವರೆಗೆ ಉಚಿತ ಸಮವಸ್ತ್ರ, ಶೂ, ಪಠ್ಯಪುಸ್ತಕ, ಹಾಲು, ಮಧ್ಯಾಹ್ನ ಬಿಸಿ ಊಟ, ಮೊಟ್ಟೆ, ಸುಸಜ್ಜಿತ ಸ್ಮಾರ್ಟ್ ಕ್ಲಾಸ್ ಕೊಠಡಿ ಇದೆ ನಮ್ಮ ಶಾಲೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಕಂಪ್ಯೂಟರ್ ಸೌಲಭ್ಯ ಇದೆ, ಡಿಜಿಟಲ್ ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ, ಶಾಲಾ ಗ್ರಂಥಾಲಯ, ಈ ರೀತಿ ಎಲ್ಲ ವ್ಯವಸ್ಥೆ, ಸುಸಜ್ಜಿತ ಗಾಳಿ ಬೆಳಕಿನ ವ್ಯವಸ್ಥೆ ಉಳ್ಳ ಕೊಠಡಿಗಳಿದೆ, ಸ್ವಚ್ಛ ಶೌಚಾಲಯದ ವ್ಯವಸ್ಥೆ ಇದೆಲ್ಲದೂ ಇದೆ.
ಹ್ಮ್. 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 ಚಿಕ್ಕಿ ಕೊಡುವಂಥದ್ದು ಇದೆ, ಬಾಳೆಹಣ್ಣು.
ಚಿಕ್ಕಿ, ಬಾಳೆಹಣ್ಣು ಅದು ಪೂರಕ ಪೌಷ್ಟಿಕ ಆಹಾರದಲ್ಲಿ ಅದು ಸೇರಿಕೊಂಡಿದೆ ಸರ್.
ಆರೋಗ್ಯ ತಪಾಸಣೆ ಜೊತೆಗೆ ದಂತ ತಪಾಸಣೆನೂ ಇರುತ್ತೆ.
ಆರೋಗ್ಯ ತಪಾಸಣೆಯಲ್ಲಿ ದಂತ, ಕಣ್ಣಿನ ತಪಾಸಣೆ ಇದೆಲ್ಲವನ್ನ ನಡೆಸ್ಕೊಟ್ಟಿದ್ದೀವಿ ಸರ್.
ಹ್ಮ್. ಇದು ಮುಖ್ಯವಾಗಿ ವಿಶೇಷವಾದ ಸೌಲಭ್ಯಗಳಾಯಿತು.
ಹೌದು
ಈಗ ಪಠ್ಯ ಚಟುವಟಿಕೆಗಳಿಗೆ ಬಂದರೆ, ಪಠ್ಯ ಚಟುವಟಿಕೆಗಳನ್ನು ಕೈಗೊಳ್ಳೋದಕ್ಕೆ ಏನೇನು ವಿಶೇಷವಾದ ಸೌಲಭ್ಯಗಳಿದ್ದಾವೆ ಅಂತ ಹೇಳ್ತೀರಾ? ಅದರಲ್ಲೂ ವಿಶೇಷವಾಗಿ ಈ PM Shri ಯೋಜನೆಗೆ ಇದು ಒಳಪಟ್ಟ ಮೇಲೆ ಏನೇನು ಈ ಪಠ್ಯ ಚಟುವಟಿಕೆಗಳಿಗೆ ಸೌಲಭ್ಯಗಳು ಸಿಕ್ಕಿದಾವೆ ಅಂತೀರಿ?
ಹಾಂ ಸರ್. ಕಲಿಕಾ ವಿಷಯಗಳನ್ನು ಅಥವಾ ಪಾಠಗಳನ್ನು ಬೋಧನೆ ಮಾಡೋದಕ್ಕೆ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆ ಇದೆ ಸರ್ ಅದು ನಮ್ಮ ಶಾಲೆಯಲ್ಲೇ.
ಹಾಂ. ಹ್ಮ್.
ಆ ಸ್ಮಾರ್ಟ್ ಕ್ಲಾಸ್ಗೆ ಪ್ರತ್ಯೇಕ ಕೊಠಡಿ ಇದೆ.
ಹ್ಮ್.
ಅದರಲ್ಲಿ ನಾವು ಕ್ಲಿಷ್ಟಕರವಾಗಿರುವಂಥ ಈ ಸಮಾಜ ವಿಜ್ಞಾನದ ಭೂಗೋಳದ ವಿಷಯಗಳನ್ನು ವಿಶೇಷವಾಗಿ ನಾವು ಬೋಧಿಸೋದಕ್ಕೆ ಅದು ಅನುಕೂಲ ಆಗ್ತಾ ಇದೆ.
ಹ್ಮ್. ಹ್ಮ್.
ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಪಾಠ ಬೋಧಿಸೋದಕ್ಕೆ ಉಪಯೋಗ ಆಗುವಂಥ ಪ್ರೊಜೆಕ್ಟರ್ ವ್ಯವಸ್ಥೆ ಇದೆ ಸರ್ ನಮ್ಮ ಶಾಲೆಯಲ್ಲಿ.
ಹ್ಮ್.
LKG UKGಗೆ ಒಂದು ಪ್ರೊಜೆಕ್ಟರ್ ಇದೆ.
ಹ್ಮ್.
ಅದನ್ನು ಎಲ್ಲ ತರಗತಿಗಳಿಗೆ ಕೊಂಡೊಯ್ಬೋದಾಗಿರುವಂಥ ಪೋರ್ಟಬಲ್ ಆಗಿರುತ್ತೆ ಅದು.
ಹ್ಮ್.
ಇನ್ನು ಪಠ್ಯ ವಿಷಯಕ್ಕೆ ಪೂರಕವಾಗಿ ವಿಷಯವನ್ನು ತಿಳ್ಕೊಳ್ಳೋದಕ್ಕೆ ಸಹಾಯಕವಾಗುವಂಥ ಡಿಜಿಟಲ್ ಗ್ರಂಥಾಲಯ ವ್ಯವಸ್ಥೆ ಇದೆ.
ಹ್ಮ್.
ಅದ್ರ ಬಗ್ಗೆ ನಾವು ಇವಾಗಲೇ ತಿಳ್ಕೊಂಡಿದ್ದೀವಲ್ಲ. ಸರಿಸುಮಾರು 13,000ದಷ್ಟು ಪುಸ್ತಕಗಳು ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ಇದೆ.
ಹ್ಮ್.
ವಿದ್ಯಾರ್ಥಿಗಳು ತಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಹಾಯಕ ಆಗ್ತಾ ಇದೆ.
ಹ್ಮ್.
ಈ ರೀತಿ ಕಂಪ್ಯೂಟರ್ ಶಿಕ್ಷಣವನ್ನು ಕೂಡ ನಾವು ನೀಡ್ತಾ ಇದ್ದೀವಿ ಸರ್ ನಮ್ಮ ಶಾಲೆಯಲ್ಲಿ.
ಹ್ಮ್.
ಇದು ಪಠ್ಯ ಚಟುವಟಿಕೆಗಳಿಗೆ ಸಂಬಂಧಿಸಿದ ಹಾಗೆ ನಮ್ಮ ಶಾಲೆಯ ವಿಶೇಷತೆಗಳು.
ಹ್ಮ್. ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಯೋಗಗಳನ್ನು ಮಾಡೋಕ್ಕೆ ಪ್ರಯೋಗಾಲಯನೂ ಇದೆ.
ಪ್ರಯೋಗಾಲಯ ಇದೆ ಸರ್. ಈ PM Shri ಯೋಜನೆಯಡಿಯಲ್ಲೇ ಪ್ರಯೋಗಕ್ಕೆ ಬೇಕಾಗಿರುವಂಥ ಎಲ್ಲ ಉಪಕರಣಗಳನ್ನು ಖರೀದಿಸಿ ಅವುಗಳನ್ನು ಪ್ರತ್ಯೇಕವಾಗಿ ವಿಜ್ಞಾನ ಪ್ರಯೋಗಾಲಯವನ್ನು ಜೋಡಿಸಿಡಲಾಗಿದೆ ಸರ್, ವ್ಯವಸ್ಥೆ ಮಾಡಿಡಲಾಗಿದೆ.
ಹ್ಮ್. ಹ್ಮ್. ಅವ್ರಿಗೂ ಪ್ರಯೋಗಗಳನ್ನು ಮಾಡೋದಕ್ಕೆ ಅವಕಾಶ ಕಲ್ಪಿಸ್ತೀರಾ? ಅವರು ಮಾಡೋದಕ್ಕೆ ಬಿಡ್ತೀರಾ?
ಕಲ್ಪಿಸ್ತೀವಿ ಸರ್. ವಿದ್ಯಾರ್ಥಿಗಳಿಗೆ ಸರಳ ಪ್ರಯೋಗಗಳು, ಅವರ ಪಠ್ಯಪುಸ್ತಕದಲ್ಲಿ ಇರುವಂಥ ವಿಜ್ಞಾನ ಪ್ರಯೋಗಗಳು ಇದನ್ನೆಲ್ಲ ತಾವೇ ಮಾಡಿ ಅವರು ಸ್ವತಃ ಅನುಭವವನ್ನು ಪಡ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್.
ಹ್ಮ್. ಗ್ರಂಥಾಲಯದಲ್ಲಿ ಪುಸ್ತಕಗಳು ಇದ್ದಾವೆ.
ಇದೆ ಸರ್, ಗ್ರಂಥಾಲಯದಲ್ಲಿ ಪುಸ್ತಕಗಳಿದೆ. ಡಿಜಿಟಲ್ ಗ್ರಂಥಾಲಯದಲ್ಲೂ ಅವರು ಪುಸ್ತಕಗಳನ್ನು ಹುಡುಕ್ಬೋದು, ಗ್ರಂಥಾಲಯದಲ್ಲಿರುವಂಥ ಪುಸ್ತಕಗಳನ್ನು ತಗೊಂಡು ಅವರು ಓದ್ಬೋದು.
ಹ್ಮ್. ಹ್ಮ್.
ಅದಕ್ಕೆ ಪ್ರತ್ಯೇಕವಾದ ವೇಳಾಪಟ್ಟಿಯನ್ನು ಹಾಕಿ ಅವರು ಅದರಲ್ಲಿ ತೊಡಗಿಸ್ಕೊಳ್ಳುವಂತೆ ಮಾಡಲಾಗ್ತಾ ಇದೆ.
ಅದೇ ಈ ಪುಸ್ತಕಗಳನ್ನು ಎರವಲಾಗಿ ಕೂಡ ತೆಗೆದುಕೊಂಡು ಹೋಗ್ಬೋದಾ ಮನೆಗೆ?
ಎರವಲಾಗಿ ತಿಂಗಳಿಗೊಂದು ಪುಸ್ತಕವನ್ನು ಬದಲಾಯಿಸಿ ಕೊಡುವಂಥ ಒಂದು ವ್ಯವಸ್ಥೆ ಇದೆ ಸರ್.
ಅದಕ್ಕೆ ಆಸಕ್ತಿ ತೋರಿಸ್ತಾ ಇದ್ದಾರಾ ಮಕ್ಕಳು?
ತೋರಿಸ್ತಾ ಇದ್ದಾರೆ ಸರ್. ಬಿಡುವಿನ ಅವಧಿಯಲ್ಲಿ, ಮಧ್ಯಾಹ್ನದ ಅವಧಿಯಲ್ಲಿ ಗ್ರಂಥಾಲಯಗಳಿಗೆ ಹೋಗಿ ತಮಗೆ ಇಷ್ಟ ಬಂದಿರುವಂಥ ಪುಸ್ತಕಗಳನ್ನು ತೆಗೆದುಕೊಂಡು ಓದ್ತಾರೆ.
ಹ್ಮ್. ಹ್ಮ್.
ಮತ್ತು ಪ್ರಾರ್ಥನಾ ಅವಧಿಯಲ್ಲಿ ಅವರು ರಸಪ್ರಶ್ನೆಗಳನ್ನು ಅಲ್ಲಿರುವಂಥ ಪುಸ್ತಕಗಳಿಂದ ಹುಡುಕಿ ರಸಪ್ರಶ್ನೆಗಳನ್ನು ತೆಗೆದುಕೊಂಡು ಕೇಳುವಂಥ ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಸರ್.
ಹ್ಮ್. ಇದು ಮುಖ್ಯವಾಗಿ ತಾವು ಸ್ಮಾರ್ಟ್ ಕ್ಲಾಸ್ ಅಂತ ಹೇಳಿದ್ರಿ. ಏನು ಸ್ಮಾರ್ಟ್ ಕ್ಲಾಸ್ ಅಂತ ಅಂದರೆ?
ಹೌದು ಸರ್. ಸ್ಮಾರ್ಟ್ ಕ್ಲಾಸ್ ಅಂತ ಹೇಳಿದರೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಮಕ್ಕಳಿಗೆ ಕ್ಲಿಷ್ಟಕರವಾಗಿರುವಂಥ ವಿಷಯವನ್ನು ತೋರಿಸೋದ್ರ ಮೂಲಕ, ಈಗ ಯಾವುದಾದ್ರೂ ಭೂಗೋಳದ ಸಂಗತಿಗಳಾಗಿರ್ಬೋದು, ಭೂಮಿಯ ಮೂರು ಭಾಗ ನೀರಿನಿಂದ ಸುತ್ತುವರೆದಿದೆ ಅನ್ನೋದನ್ನು ತೋರಿಸುವಾಗ ಸ್ಮಾರ್ಟ್ ಕ್ಲಾಸಲ್ಲಿ ಅದನ್ನು ತೋರಿಸಿದ್ರೆ ಅವರಿಗೆ ಬಹಳ ಚೆನ್ನಾಗಿ ಮನದಟ್ಟಾಗತ್ತೆ.
ಹ್ಮ್. ಹಾಂ. ಹ್ಮ್. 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 ಅಂದರೆ ಪರದೆ ಮೇಲೆ ಬರುತ್ತೆ ಅದು.
ಹಾಂ, ಪರದೆ ಮೇಲೆ ಬರುತ್ತೆ ಸರ್ ಅದು.
ಅದೊಂದು ರೀತಿ TV ರೀತಿ ಇರುತ್ತಾ ಹೇಗೆ?
ಹಾಂ, ಗ್ರೀನ್ ಬೋರ್ಡ್ ಆಗಿರುತ್ತೆ.
ಹ್ಮ್.
ಅದಕ್ಕೆ ಒಂದು ನಮ್ಮ ಪೆನ್ ಡ್ರೈವಲ್ಲಿ ಹಾಕಿಬಿಟ್ಟು ನಮ್ಮಲ್ಲಿರುವಂಥ ಪಾಠಗಳನ್ನು ಕೂಡ ತೋರಿಸ್ಬೋದು.
ಹ್ಮ್.
ಅದರಲ್ಲೇ ಪೂರ್ವ ಮುದ್ರಿತವಾಗಿರುವಂಥ ಲೆಸನ್ಗಳು ಕೂಡ ಅದರಲ್ಲಿ ಇದೆ ಸರ್, ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ.
ಹ್ಮ್.
ಸಣ್ಣ ಮಕ್ಕಳಿಗಾದರೆ ಸ್ಮಾರ್ಟ್ ಕ್ಲಾಸಿನ ಮೂಲಕ ಅವರಿಗೆ ರೈಮ್ಸನ್ನು ಹೇಳ್ಕೊಡ್ಬೋದು, ಸ್ಟೋರೀಸ್ ಪ್ರಾಕ್ಟೀಸ್ ಮಾಡಿಸ್ಬೋದು. ಭಾಷಾ ವಿಷಯವನ್ನು, ಅದರಲ್ಲೂ ಇಂಗ್ಲೀಷ್ ಭಾಷೆಯನ್ನು ಬೋಧಿಸಲು ನಾವು ಸೌಂಡ್ಸನ್ನು ಸ್ಟಾರ್ಟ್ ಮಾಡ್ತೀವಿ ಈಗ.
ಹ್ಮ್. ಹ್ಮ್.
ಅದನ್ನು ಅವರು ಆ ಸ್ಮಾರ್ಟ್ ಕ್ಲಾಸ್ನ ನೋಡೋದ್ರ ಮೂಲಕ ಬಹಳ ಬೇಗ ಕಲಿತಾ ಇದ್ದಾರೆ ಮಕ್ಕಳು.
ಹ್ಮ್.
ಈ ರೀತಿ ಸಮಾಜ ವಿಜ್ಞಾನದ ವಿಷಯದಲ್ಲೂ ಅಷ್ಟೇ, ಮಾನವನ ದೇಹದ ಭಾಗಗಳಾಗಿರ್ಬೋದು, ಅದೆಲ್ಲವನ್ನು ಸ್ಮಾರ್ಟ್ ಕ್ಲಾಸ್ ಮೂಲಕ ಈಗ ಬರೀ ಹೇಳೋದನ್ನು ಕೇಳಿ ಕಲಿಯೋದಕ್ಕಿಂತ ಮಕ್ಕಳು ಸ್ಮಾರ್ಟ್ ಕ್ಲಾಸಲ್ಲಿ ನೋಡಿ ಕಲಿಯೋದ್ರಿಂದ ಕಲಿಕೆ ಅವರಿಗೆ ಹೆಚ್ಚಿನ ದಿನ ನೆನಪಿನಲ್ಲಿ ಇರುತ್ತೆ ಅನ್ನೋದು ಸ್ಮಾರ್ಟ್ ಕ್ಲಾಸಿನ ಉಪಯೋಗ ಆಗಿರುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್.
ನಾವು
ಹ್ಮ್. ಅಂದರೆ ಮುಖ್ಯವಾಗಿ ಮಕ್ಕಳಿಗೆ ಈ ಇಂಗ್ಲೀಷು ಮತ್ತು ಗಣಿತ ಇವು ಸ್ವಲ್ಪ ಕಠಿಣವಾದ ವಿಷಯಗಳು.
ಹೌದು ಹೌದು ಸರ್. ಹಾಂ
ಇಂಗ್ಲೀಷನ್ನು ಸಮರ್ಪಕವಾಗಿ ಬೋಧಿಸುವಂಥ ವ್ಯವಸ್ಥೆ ಇದೆ.
ಹಾಂ ಇದೆ ಸರ್. ಅದೇ ಈ ಸ್ಮಾರ್ಟ್ ಕ್ಲಾಸ್ಗಳನ್ನ ಬಳಸ್ಕೊಂಡು ಅದರಲ್ಲಿರುವಂಥ ಕೆಲವೊಂದು ಪಾಠಗಳನ್ನು, ಉದಾಹರಣೆಗಳನ್ನು ತೋರಿಸೋದ್ರ ಮೂಲಕ ಅವರಿಗೆ ಆಂಗ್ಲ ಭಾಷೆಯ ಬಗ್ಗೆ ಆಸಕ್ತಿಯನ್ನು ಮೂಡಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ.
ಹ್ಮ್. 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 ಗಣಿತವನ್ನು ಕಲಿಸೋದಕ್ಕೆ?
ಗಣಿತವನ್ನು ಕಲಿಸೋದಕ್ಕೂ ಕೂಡ ಗಣಿತ ಉಪಕರಣಗಳನ್ನು ಬಳಸ್ಕೊಂಡು ಅವರನ್ನು ಹೆಚ್ಚು ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಗಣಿತ ವಿಷಯವನ್ನು ಬೋಧಿಸ್ತಾ ಇದ್ದೀವಿ.
ಹ್ಮ್. ಪಠ್ಯ ಚಟುವಟಿಕೆಗಳಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಸೌಲಭ್ಯಗಳಿದ್ದಾವೆ.
ಸೌಲಭ್ಯಗಳಿದೆ ಸರ್.
ಮತ್ತು ಶಿಕ್ಷಕರು ಕೂಡ ನುರಿತ ಶಿಕ್ಷಕರಿದ್ದಾರೆ.
ಹಾಂ, ಇದ್ದಾರೆ ಸರ್. ಈಗ ಎಲ್ಲ ಪ್ರತ್ಯೇಕ ವಿಷಯಗಳಿಗೆ ಪ್ರತ್ಯೇಕ ಶಿಕ್ಷಕರೇ ಬೋಧನೆ ನಡೆಸ್ತಾ ಇದ್ದಾರೆ ಸರ್ ಈಗ.
ಹ್ಮ್. ಒಂದೊಂದು ವಿಷಯಕ್ಕೂ ಒಬ್ಬೊಬ್ಬರು ಶಿಕ್ಷಕರು.
ಹಾಂ, ವಿಷಯಕ್ಕೂ ಒಬ್ಬೊಬ್ಬರು ಶಿಕ್ಷಕರ ಇರೋದ್ರಿಂದ ಅವರವರು ತಮ್ಮ ತಮ್ಮ ವಿಷಯಗಳಲ್ಲಿ ಅವರು ಪ್ರೌಢಿಮೆ ಇರುವಂಥ ಶಿಕ್ಷಕರಾಗಿದ್ದಾರೆ ಸರ್.
ಹ್ಮ್. ಹ್ಮ್. ಒಟ್ಟು ಎಷ್ಟು ಜನ ಮಕ್ಕಳು ಕಲಿತಾ ಇದ್ದಾರೆ ಅಲ್ಲಿ?
ಒಟ್ಟು ಈಗ 220ರಷ್ಟು ವಿದ್ಯಾರ್ಥಿಗಳಿದ್ದಾರೆ ಸರ್ ನಮ್ಮ ಶಾಲೆಯಲ್ಲಿ, LKG ತರಗತಿಗಳಿಂದ 8ನೇ ತರಗತಿಗಳವರೆಗೂ ಕೂಡ.
ಹ್ಮ್ ಹ್ಮ್ ಹ್ಮ್. ಮತ್ತು ಯಾವಾಗ ಈ ಶಾಲೆಗೆ ಸೇರ್ಕೊಳ್ಳೋದಕ್ಕೆ ಪ್ರಾರಂಭವಾಗುತ್ತೆ?
ಸರ್ಕಾರಿ ಶಾಲೆ ಆಗಿರೋದ್ರಿಂದ ಸರ್ ಏಪ್ರಿಲ್ ಕೊನೆಯ ವಾರದಿಂದ ನಾವು ಶಾಲೆಗೆ ದಾಖಲು ಮಾಡ್ಕೊಳ್ತೀವಿ ಸರ್.
ಯಾವ ತರಗತಿಗೆ ಸೇರ್ಕೋಬೋದು?
LKG UKG ತರಗತಿಗಳಿಂದನೂ ಕೂಡ ಶಾಲಾ ದಾಖಲಾತಿ ಆರಂಭ ಆಗಿದೆ ಸರ್.
ಒಂದನೇ ತರಗತಿಗೂ ಸೇರ್ಕೋಬೋದು.
ಸೇರ್ಕೊಳ್ಬೋದು ಸರ್. 1ನೇ ತರಗತಿ ಆಂಗ್ಲ ಮಾಧ್ಯಮ, 1ನೇ ತರಗತಿ ಕನ್ನಡ ಮಾಧ್ಯಮಕ್ಕೂ ಕೂಡ ದಾಖಲಾತಿ ಆರಂಭವಾಗಿದೆ.
ಹ್ಮ್.
ಅದೇ ರೀತಿ ಎಲ್ಲ ತರಗತಿಗಳಿಗೂ ಕೂಡ, 1ನೇ ತರಗತಿಗೆ ಮಾತ್ರ ಅಂತಲ್ಲ, 2ನೇ ತರಗತಿಗೂ ಹೊಸದಾಗಿ ಬಂದು ಸೇರ್ಕೊಳ್ಬೋದು, 3ನೇ ತರಗತಿ ಎಲ್ಲ ತರಗತಿಗಳಿಗೂ ಕೂಡ ಹೊಸದಾಗಿ ದಾಖಲಾಗುವಂಥ ಅವಕಾಶ ಕೂಡ ಇದೆ ಸರ್.
ಹ್ಮ್. ವಿದ್ಯಾರ್ಥಿಗಳ ಸಂಖ್ಯೆಗೆ ನಿರ್ಬಂಧ ಇಲ್ಲ.
ವಿದ್ಯಾರ್ಥಿಗಳ ಸಂಖ್ಯೆಗೇನು ನಿರ್ಬಂಧ ಇರೋದಿಲ್ಲ ಸರ್. LKG UKG ತರಗತಿಗಳಿಗೆ ಮಾತ್ರ 35 ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿದೆ ಸರ್. ಅದು ಇಲಾಖೆಯ ಇದರಲ್ಲೇ ಆಗಿರುವಂಥದ್ದು ಸಂಖ್ಯೆ ಅದು.
ಹ್ಮ್. ಈಗ ವಯೋಮಿತಿಯನ್ನು ಏನಾದರೂ ನಿಗದಿಪಡಿಸಲಾಗಿದೆಯಾ ಶಾಲೆಗೆ ದಾಖಲಾಗಬೇಕಾದ್ರೆ?
ಹೌದು ಸರ್, ಶಾಲೆಗೆ ದಾಖಲಾಗೋದಕ್ಕೆ ಇಲಾಖೆಯಿಂದನೇ ಕೂಡ ವಯೋಮಿತಿಯನ್ನು ನಿಗದಿಪಡಿಸಲಾಗಿದೆ. ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ದಾಖಲಾಗೋದಕ್ಕೆ, LKG ತರಗತಿಗಳಿಗೆ ದಾಖಲಾಗೋದಕ್ಕೆ ಮೇ ಕೊನೆಗೆ ಮಗುವಿಗೆ 4 ವರ್ಷಗಳು ಪೂರ್ತಿಯಾಗಿದ್ದಾಗ ಮಾತ್ರ ಆ ಮಗು LKG ತರಗತಿಗಳಿಗೆ ದಾಖಲು ಮಾಡ್ಕೊಳ್ಬೋದಾಗಿದೆ. ಅದೇ ರೀತಿ UKG ತರಗತಿಗಳಿಗೆ ದಾಖಲಾಗೋದಕ್ಕೆ ಇದೇ 2025ರ ಮೇ ಅಂತ್ಯಕ್ಕೆ ಆ ಮಗುವಿಗೆ 5 ವರ್ಷಗಳು ಪೂರ್ಣ ಆಗಿರಬೇಕು. 1ನೇ ತರಗತಿಗೆ ದಾಖಲಾಗೋದಕ್ಕೆ ಮೇ ಅಂತ್ಯಕ್ಕೆ 6 ವರ್ಷಗಳು ಪೂರ್ಣ ಆಗಿರಬೇಕು. ಅದೇ ರೀತಿ ನಮ್ಮ ಶಾಲೆಯಲ್ಲಿ LKGಯಿಂದ 8ನೇ ತರಗತಿಯವರೆಗೂ ಕೂಡ ದಾಖಲು ಮಾಡ್ಕೊಳ್ಳುವಂಥ, ಈಗ ಮಧ್ಯದ ತರಗತಿಗಳಿಗೂ ಕೂಡ ದಾಖಲಾಗುವಂಥ ಒಂದು ಅವಕಾಶವನ್ನು ನೀಡಲಾಗಿದೆ ಸರ್.
ತುಂಬ ಸಂತೋಷ ಕವಿತಾ ಅವರೇ, ತಾವಿದುವರೆಗೂ ಮಡಿಕೇರಿಯಲ್ಲಿರುವಂತಹ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿಶೇಷತೆಗಳ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ಅವಕಾಶಕ್ಕಾಗಿ ಧನ್ಯವಾದಗಳು.
ಇದುವರೆಗೆ PM Shri ಯೋಜನೆ ಮತ್ತು ಮಡಿಕೇರಿಯ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕುರಿತ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಕೊಡಗು ಜಿಲ್ಲೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ C ರಂಗದಾಮಪ್ಪ ಹಾಗೂ ಮಡಿಕೇರಿಯ PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಮಂಜುಳಾ MK ಮತ್ತು ಕವಿತಾ AR. ಸಂದರ್ಶಕರು PM Jagadish. ಈ ಕಾರ್ಯಕ್ರಮದ ಪ್ರಾಯೋಜಕರು ಹಿರಿಯ ಮುಖ್ಯ ಶಿಕ್ಷಕರು, PM Shri ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಮಡಿಕೇರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.